ಸ್ಕೂಟಿ ಬೈಕ್ನ ಡಿಕ್ಕಿಯಲ್ಲಿಟ್ಟಿದ್ದ 1 ಲಕ್ಷ ರು ಹಣವನ್ನು ಕಳ್ಳರು ದೋಚಿರುವಂತಹ ಘಟನೆ ಸೋಮವಾರ 11 ಗಂಟೆ ಸಮಯದಲ್ಲಿ ನಗರದ ನಗರಸಭೆ ಮುಂಭಾಗದಲ್ಲಿ ಘಟನೆ ಜರುಗಿದೆ. ಇನ್ನು ಚಳ್ಳಕೆರೆ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಂಥ ಮಂಜುನಾಥ್ ಎನ್ನುವಂಥವರು ನಗರದ ಬ್ಯಾಂಕ್ ಒಂದರಲ್ಲಿ 1 ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿ ನಗರದ ನಗರಸಭೆ ಮುಂಭಾಗದಲ್ಲಿ ಬೈಕ್ ನಿಲುಗಡೆ ಮಾಡಿ ಕೆಲಸದ ನಿಮಿತ್ತ ನಗರಸಭೆ ಒಳಗಡೆ ಹೋಗಿ ಬರುವಷ್ಟರಲ್ಲಿ ಬೈಕ್ನ ಡಿಕ್ಕಿಯಲ್ಲಿಟ್ಟಿದ್ದ 1 ಲಕ್ಷ ರು ಹಣವನ್ನು ಖದೀಮ ಕಳ್ಳರು ಕದ್ದುಕೊಂಡು ಪರಾರಿಯಾಗಿದ್ದಾರೆ. ಈ ಕುರಿತು ಚಳ್ಳಕೆರೆ ಪೊಲೀಸ್ ಠಾಣೆಗೆ ದೂರು ನೀಡಲು ಮಂಜುನಾಥ್ ರವರು ಮುಂದಾಗಿದ್ದಾರೆ.